ಅಂದು ರಾಜಮನೆತನಗಳ ರಕ್ಷಣೆಗಾಗಿ ನಿರ್ಮಿಸಲಾಗಿದ್ದ ಐತಿಹಾಸಿಕ ಕೋಟೆ ಕಂದಕಗಳು ಇಂದು ಇಲ್ಲಿನ ಜನತೆಯ ಜೀವಕ್ಕೆ ಕುತ್ತು ತಂದೊಡ್ಡುತ್ತಿವೆ. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣವನ್ನು ಗಂಗರು, ಚೋಳರು, ವಿಜಯನಗರ ಅರಸರು, ಮೈಸೂರು ಮಹಾರಾಜರು, ಹೈದರಾಲಿ, ಟಿಪ್ಪು ಸುಲ್ತಾನ್ ಸೇರಿದಂತೆ 5ಕ್ಕೂ ಹೆಚ್ಚು ರಾಜಮನೆತನಗಳು ಆಳ್ವಿಕೆ ನಡೆಸಿವೆ. ಹಂತ ಹಂತವಾಗಿ ಅಭಿವೃದ್ಧಿಗೊಂಡ ಶ್ರೀರಂಗಪಟ್ಟಣದ ಮೂರು ಸುತ್ತಿನ ಕೋಟೆ ಕಂದಕಗಳೇ ಇಂದು ಇಲ್ಲಿನ ಜನತೆಗೆ ಸಾಂಕ್ರಾಮಿಕ ರೋಗ ಹರಡುವ ತಾಣವಾಗಿ ಮಾರ್ಪಟ್ಟಿರುವುದು ವಿಪರ್ಯಾಸವೇ ಸರಿ. ರಾಜಮನೆತನಗಳ ರಕ್ಷಣೆಗಾಗಿ ಶ್ರೀರಂಗಪಟ್ಟಣದಲ್ಲಿ ಹಿಂದೆ ಮೂರು ಸುತ್ತಿನ ಭದ್ರಕೋಟೆ ಹಾಗೂ ಕಂದಕಗಳನ್ನು ನಿರ್ಮಿಸಲಾಗಿತ್ತು. ಒಂದೊಂದು ಕೋಟೆಯ ಸುತ್ತಲೂ ಒಂದೊಂದು ಬೃಹತ್ ಹಳ್ಳವಿರುವ ಕಂದಕಗಳನ್ನು ನಿರ್ಮಿಸಲಾಗಿತ್ತು. ಶ್ರೀರಂಗಪಟ್ಟಣ ಕೋಟೆಯನ್ನು ಮುತ್ತಿಗೆ ಹಾಕುವ ಶತ್ರುಗಳು ಮೂರು ಕೋಟೆಯನ್ನು ದಾಟಲು ಮೂರು ಕಂದಕಗಳನ್ನು ಈಜಿ ಬರಬೇಕಿತ್ತು. ಅವತ್ತಿನ ಕಾಲದಲ್ಲಿ ಕೋಟೆಯನ್ನಾಗಲಿ ಇಲ್ಲ ಕಂದಕಗಳನ್ನಾಗಲಿ ದಾಟಿ ಬರುವುದು ಅಷ್ಟು ಸುಲಭವಾಗಿರಲಿಲ್ಲ. ಮೂರು ಸುತ್ತಿನ ಕೋಟೆಗಳಲ್ಲೂ ಸೈನಿಕರು ಗಸ್ತು ತಿರುಗುತ್ತಿದ್ದರು. ಸೈನಿಕರು ಶತ್ರು ಸೈನ್ಯದ ಬಗ್ಗೆ ಹದ್ದಿನ ಕಣ್ಗಾವಲು ಇಟ್ಟಿರುತ್ತಿದ್ದರು. ಆದಾಗ್ಯೂ ಒಂದೊಂದು ಕೋಟೆಯನ್ನು ಭೇದಿಸುವ ಮುನ್ನ ಶತ್ರು ಸೈನ್ಯ ಮೊದಲು ಅಲ್ಲಿನ ಬೃಹತ್ ಕಂದಕಗಳನ್ನು ದಾಟಿ ಈಜಿ ಬರಬೇಕಾಗಿತ್ತು. ಆ ಕಂದಕಗಳಲ್ಲಿ ನೀರು ಹರಿಯುತ್ತಿತ್ತು, ಜೊತೆಗೆ ಮೊಸಳೆಗಳನ್ನು ಬಿಡಲಾಗಿತ್ತು ಎಂಬುದು ಇತಿಹಾಸಕಾರರಿಂದ ಬಂದ ಮಾಹಿತಿ. ಇವಾಗ ಆ ಕಂದಕಗಳಲ್ಲೇ ಕಲ್ಮಶ ನೀರು ಜೊತೆಗೆ ತ್ಯಾಜ್ಯ ವಸ್ತುಗಳ ಸಂಗ್ರಹದ ಫಲವಾಗಿ ಇಲ್ಲಿನ ನಿವಾಸಿಗಳಿಗೆ ಹಾಗೂ ಶ್ರೀರಂಗಪಟ್ಟಣಕ್ಕೆ ಬಂದು ಹೋಗುವ ಸಾರ್ವಜನಿಕರಿಗೆ ಸಾಂಕ್ರಾಮಿಕ ರೋಗ ಹರಡುವ ತಾಣವಾಗಿ ಮಾರ್ಪಟ್ಟಿದೆ. ಇದರ ಬಗ್ಗೆ ಸ್ಥಳೀಯ ಪುರಸಭೆಯಾಗಲಿ, ಚುನಾಯಿತ ಪ್ರತಿನಿಧಿಗಳಾಗಲಿ, ತಾಲೂಕು ಆಡಳಿತವಾಗಲಿ ಇಲ್ಲ ಜಿಲ್ಲಾಡಳಿತವಾಗಲಿ ಕ್ರಮವಹಿಸದಿದ್ದರೆ ಡೆಂಗ್ಯೂ, ಚಿಕನ್ಗುನ್ಯಾ, ಮಲೇರಿಯಾ ಸೇರಿದಂತೆ ಇತರೆ ಸಾಂಕ್ರಾಮಿಕ ರೋಗ ಹರಡುವ ಸೊಳ್ಳೆಗಳು ಸುಮ್ಮನಿರಲು ಹೇಗೆ ಸಾಧ್ಯ ಎಂಬುದೇ ಈಗಿರುವ ಯಕ್ಷ ಪ್ರಶ್ನೆಯಾಗಿದೆ.